ಆ ದೇವರ ಸ್ವರೂಪ ಎಂಥದ್ದು ಅಂತ ಕೇಳಿದರೆ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಆ ಬ್ರಹ್ಮ ಹೆಂಗದ? ಉಪನಿಷತ್ತುಗಳು ಹೇಳ್ತಾವೆ. ಸತ್ಯಂ ಸತ್ಯ ಸ್ವರೂಪನಾಗಿ, ಸತ್ಯ ಸ್ವರೂಪನಾಗಿ ಅಂತಂದ್ರೆ ಮೂರು ಕಾಲದಲ್ಲಿ ಶಾಶ್ವತನಾಗಿ ಇರುವವನಾಗಿ, ಸೃಷ್ಟಿಯ ಉತ್ಪತ್ತಿಗಿಂತ ಮೊದಲು, ಸೃಷ್ಟಿ ಆದ ಬಳಿಕ, ಸೃಷ್ಟಿ ಪ್ರಳಯ ಆದ ಬಳಿಕ, ತ್ರಿಕಾಲ ಅಬಾಧ್ಯತ್ವಂ ಸತ್ಯತ್ವಂ ಅಂತ ಲಕ್ಷಣದ. ಮೂರು ಕಾಲದಲ್ಲಿ ಎಂದೆಂದೂ ಯಾವುದರಿಂದಲೂ ನಾಶ ಆಗದೇ ಇರುವ ಆ ಪರವಸ್ತು, ಅದಕ್ಕೆ ಸತ್ಯ ಅಂತ ಕರೀತಾರೆ. ಆ ಬಳಿಕ ಸತ್ಯ ಸ್ವರೂಪನಾಗಿ, ಜ್ಞಾನಂ ಜ್ಞಾನ ಸ್ವರೂಪನಾಗಿ, ಸ್ವಯಂ ಪ್ರಕಾಶನಾಗಿ, ಜ್ಯೋತಿ ಸ್ವರೂಪನಾಗಿ ಅದಾನು ಅಂತ. ಆ ಬಳಿಕ ಅನಂತಂ ಅಂದರೆ ಎಲ್ಲ ದೇಶದಲ್ಲಿ, ಎಲ್ಲ ಕಾಲದಲ್ಲಿ, ಎಲ್ಲ ವಸ್ತುಗಳ ಆತ್ಮ ಸ್ವರೂಪನಾಗಿ, ಎಲ್ಲ ವಸ್ತುಗಳಿಗೆ ಆಧಾರ ಅಧಿಷ್ಠನಾಗಿ ಇರುವಂಥದ್ದಕ್ಕೆ ಅನಂತ ಅಂತ ಕರೀತಾರೆ. ಯಾವ ಅಂತವೂ ಇಲ್ಲ, ದೇಶದ ಅಂತ, ಕಾಲದ ಅಂತ, ವಸ್ತುಗಳ ಅಂತ ಯಾವುದೂ ಇಲ್ಲ, ಅನಂತ ಅಂತ. ಹಿಂಗೆ ಪರಮಾತ್ಮ ಒಬ್ಬನೇ ಅದಾನು. ಏಕಮೇವಾ ದ್ವಿತೀಯಂ ಬ್ರಹ್ಮ, ಒಬ್ಬನೇ ಪರಮಾತ್ಮ ವೇದಗಳು ಹೇಳ್ತವೆ. ಆ ಬಳಿಕ ಸತ್ಯ ಸ್ವರೂಪನಾಗಿಯೂ ಜ್ಞಾನ ಸ್ವರೂಪನಾಗಿಯೂ ಅನಂತ ಸ್ವರೂಪನಾಗಿಯೂ ಪರಮಾತ್ಮ ಅದಾನು ಅಂತ ವೇದಗಳು ಹೇಳ್ತವೆ. ಆಮೇಲೆ ಮತ್ತೇನು ಹೇಳ್ತವೆ ವೇದಗಳು? ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ. ಒಂದೇ ಒಂದು ಸತ್ಯವಾದ ವಸ್ತುವಿಗೆ, ಸತ್ಯ ಅಂದರೆ ಪರಮಾತ್ಮ, ಒಂದೇ ಒಂದು ಸತ್ಯವಾದ ವಸ್ತುವಿಗೆ ವಿಪ್ರಾಹ ಅಂದರೆ ತತ್ವಜ್ಞಾನಿಗಳು, ಅನುಭಾವಿಗಳು, ಬಹುಧಾ ವದಂತಿ ಅನೇಕ ನಾಮದಿಂದ ಕರೆದಾರ. ಒಬ್ಬ ಪರಮಾತ್ಮನನ್ನು ಅನೇಕ ನಾಮದಿಂದ ಕರೆದಾರು. ನಾಮಗಳು ಅನೇಕವೇ ಹೊರತು ಆ ಪರವಸ್ತು ಒಬ್ಬನೇ ಒಬ್ಬ ಪರಮಾತ್ಮ ಅಂತ ವೇದಗಳು ಹೇಳ್ತಾವ ಪಾಯಪ್ಪ. ಅದಕ್ಕೆ ಇಬ್ಬರೆಂಬುದು ಹುಸಿ, ಕೂಡಲ ಸಂಗಯ್ಯನಲ್ಲದೆ ಇಲ್ಲವೆಂದಿತ್ತು ವೇದ ಅಂತ ವೇದಗಳ ಪ್ರಮಾಣವನ್ನು ಕೊಟ್ಟು ಹೇಳ್ಕೊಂಡು ಬರ್ತಾರೆ. ಪರಮಾತ್ಮ ಒಬ್ಬನೇ. ಅವರೇ ಇನ್ನೊಂದು ಕಡೆ ಹೇಳ್ತಾರೆ, ದೇವನೊಬ್ಬ ನಾಮ ಹಲವು ಅಂತ ಬಸವಣ್ಣವರು. ದೇವನೊಬ್ಬ ನಾಮ ಹಲವು. ಈಗ ನಮ್ಮ ವಚನಕಾರರನ್ನು ನೋಡ್ರಿ, ಅಕ್ಕ ಮಹಾದೇವಿ ತಮ್ಮ ವಚನಗಳ ಅಂಕಿತಕ್ಕೆ ಚನ್ನಮಲ್ಲಿಕಾರ್ಜುನ ಅಂದ್ಲು, ಆ ಪರವಸ್ತುಗೆನೆ. ಅಲ್ಲಮ ಪ್ರಭುಗಳು ಗುಹೇಶ್ವರ ಅಂತಂದ್ರು, ಆ ಪರವಸ್ತುವಿಗೆನೆ. ಬಸವಣ್ಣವರು ಕೂಡಲ ಸಂಗಮ ದೇವ ಅಂತಂದ್ರು, ಆ ಪರವಸ್ತುವಿಗೆನೆ. ಹೀಗೆ ಅನೇಕ ಜನ ಶರಣರು ತಮ್ಮ ವಚನಗಳಿಗೆ ಅಂಕಿತವನ್ನು ಕೊಡುವಲ್ಲಿ ಪರಮಾತ್ಮನ ನಾಮಗಳನ್ನು ತಗೊಂಡಾರ. ನಾಮಗಳು ಅನಂತ, ಆದರೆ ಪರವಸ್ತು ಒಬ್ಬನೇ ಒಬ್ಬ ಪರಮಾತ್ಮ ಅನ್ನೋದನ್ನು ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ದೇವನೊಬ್ಬ ನಾಮ ಹಲವು ಅಂತ ಹೇಳಿ. ಆಮೇಲೆ ಸಿದ್ಧಾಂತ ಶಿಖಾಮಣಿ ಅಂತ ಇನ್ನೊಂದು ಗ್ರಂಥದ.
ಆ ಗ್ರಂಥದೊಳಗೂ ಕೂಡ ಪರಮಾತ್ಮ ಒಬ್ಬನೇ ಅನ್ನೋದನ್ನು ಬಹಳ ಸುಂದರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ನೋಡ್ಬೇಕದನ್ನು. ಬರೀತಾರಲ್ಲೇ, ಏಕ ಏವ ಶಿವಃ ಸಾಕ್ಷಾತ್ ಚಿದಾನಂದಮಯೋ ವಿಭು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ. ಪರಮಾತ್ಮನನ್ನು ಕುರಿತು ವೇದಗಳು ಉಪನಿಷತ್ತುಗಳು ಏನು ಹೇಳ್ಕೊಂಡು ಬಂದಾವೋ, ಬಸವಾದಿ ಶರಣರು ಏನು ಹೇಳ್ಕೊಂಡು ಬಂದಾರೋ ಅದನ್ನೇ ನಾವು ಸಿದ್ಧಾಂತ ಶಿಖಾಮಣಿಯಲ್ಲಿ ಕಾಣ್ತೀವಿ. ಎಲ್ಲ ಗ್ರಂಥಗಳಲ್ಲಿ ಹೇಳುವುದು ಒಂದೇ ಅದ, ಆದರೆ ಅದನ್ನು ಅನುಷ್ಠಾನಕ್ಕೆ ಜನ ತರಲಿಲ್ಲ. ಅದನ್ನು ಬಸವಾದಿ ಶರಣರು ಅನುಷ್ಠಾನಕ್ಕೆ ತಂದರು. ಇದು ವಿಶೇಷ. ಹೇಳ್ತಾರೆ, ಏಕ ಏವ ಶಿವಾಹ. ಶಿವಾಹ ಪರಮಾತ್ಮ, ಚೈತನ್ಯ ಸ್ವರೂಪ ಪರಮಾತ್ಮ, ಮಂಗಲ ಸ್ವರೂಪ ಪರಮಾತ್ಮ. ಅವ ಹೆಂಗದಾನಂದ್ರೆ ಏಕ ಏವ ಶಿವ, ಒಬ್ಬನೇ ಒಬ್ಬ, ಸ್ವಗತ ಸಜಾತಿ ವಿಜಾತಿ ಭೇದರಹಿತನಾಗಿ ಒಬ್ಬನೇ ಒಬ್ಬ ಪರಮಾತ್ಮ ಶಿವ. ಮತ್ತೆ ಹೆಂಗದಾನ? ಸಾಕ್ಷಾತ್ ಚಿದಾನಂದಮಯೋ ವಿಭು. ಅಂದ್ರೆ ಸಾಕ್ಷಾತ್ ಸದ್ರೂಪನಾಗಿ, ಚಿದ್ರೂಪನಾಗಿ, ಆನಂದ ಸ್ವರೂಪನಾಗಿ, ನಿತ್ಯನಾಗಿ, ಪರಿಪೂರ್ಣನಾಗಿ. ವಿಭುಹು ಅಂತಂದ್ರೆ ಪರಿಪೂರ್ಣನಾಗಿ, ವಿಭುಹು. ಆ ಬಳಿಕ ನಿರ್ವಿಕಲ್ಪ, ನಮ್ಮ ಯಾರ ಕಲ್ಪನೆಗಳಿಗೂ ನಿಲುಕುವವನು ಅಲ್ಲ. ಇಂಥವನು ಅದಾನು ಅಂತ ನಾವು ಕಲ್ಪನೆ ಮಾಡ್ತಿರ್ತೀವಲ್ಲ, ಆ ಕಲ್ಪನೆಗೆ ಅತೀತನಾದವನು, ಕಲ್ಪನೆಗೆ ನಿಲುಕುವವನಲ್ಲ. ಆದ್ದರಿಂದ ನಿರ್ವಿಕಲ್ಪ. ಮತ್ತೆ ಹೆಂಗದಾನ? ನಿರಾಕಾರ, ಯಾವ ಆಕಾರಗಳು ಇಲ್ಲ ಅವನಿಗೆ, ಯಾವ ಆಕಾರಗಳು ಇಲ್ಲ, ನಿರಾಕಾರ. ಆ ಬಳಿಕ ನಿರ್ಗುಣೋ, ಗುಣಾತೀತ. ಸತ್ವಗುಣ, ರಜೋಗುಣ, ತಮೋಗುಣ ಅಂತೇನದಾವಲ್ಲ, ಈ ಮೂರು ಗುಣಗಳಿಗೆ ಅತೀತನಾದವನು ನಿರ್ಗುಣೋ ಅಂತ ಕರೀತಾರೆ. ಹಿಂಗೆ ನಿಷ್ಪ್ರಪಂಚಕಃ. ಆಮೇಲೆ ಪ್ರಪಂಚದ ಯಾವ ನಾಮ, ರೂಪ, ಜಾತಿ, ಕುಲ, ಗೋತ್ರ, ಆಕಾರ ಇವು ಯಾವೂ ಆ ಪರಮಾತ್ಮನಿಗೆ ಇಲ್ಲ. ಅದಕ್ಕೆ ನಿಷ್ಪ್ರಪಂಚಕಃ, ನಿಷ್ಕಲಂಕಃ ಅಂತ ಹೇಳ್ಕೊಂಡು ಬರ್ತಾರೆ. ಇಂಥ ಪರಮಾತ್ಮನ ಪ್ರತಿಪಾದನೆ ನಾವು ಸಿದ್ಧಾಂತ ಶಿಖಾಮಣಿಯಲ್ಲಿಯೂ ಕಾಣ್ತೀವಿ. ಆಮೇಲೆ ಕುರ್ಆನದೊಳಗೂ ಕೂಡ, ಸುಮ್ಮನೆ ಇದೊಂದು ವಿಶೇಷ ನೋಡಬೇಕು ನೀವು ಎಲ್ಲ. ಕುರ್ಆನದೊಳಗೂ ಕೂಡ ಭಗವಂತನನ್ನು ಕುರಿತು ಬಹಳ ಸುಂದರವಾಗಿ ಪ್ರತಿಪಾದನೆ ಮಾಡಿದ್ದನ್ನು ನಾವು ಕಾಣ್ತೀವಿ. ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸ್ವಮದ್ ಲಮ್ ಯಲಿದ್ ವಲಂ ಯುಲದ್ ವಲಂ ಯಕುಲ್ಲಹು ಕುಫುವನ್ ಅಹದ್ ಅಂತ ಹೇಳ್ಕೊಂಡು ಬರ್ತಾರೆ.
ಅಂದರೆ ಕುಲ್ ಹುವಲ್ಲಾಹು ಅಹದ್, ಕಹೋ ಜಾನೋ ಸಮझೋ ಅಚ್ಚಿ ತರ ಪೆಹಚಾನೋ, ಅಲ್ಲಾ ಏಕ ಹೈ. ಪರಮಾತ್ಮ ಒಬ್ಬದಾನು. ಅದನ್ನೇ ಬಸವಣ್ಣವ್ರು ಹೇಳೋದು, ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ದೇವನೊಬ್ಬ ಕಾಣಿರು ಅನ್ನೋದು. ಅದನ್ನೇ ಕುರ್ಆನ್ದೊಳಗೆ ನಾವು ಕಾಣ್ತೀವಿ, ಕಹೋ ಜಾನೋ ಸಮझೋ ಅಲ್ಲಾ ಏಕ ಹೈ, ಕುಲ್ ಹೂ ಅಲ್ಲಾಹು ಅಹದ್. ಅಹದ್ ಅಂದ್ರೆ ಒಬ್ಬ. ಅಲ್ಲಾಹು ಸ್ವಮದ್, ಅವನೇ ಸರ್ವಕ್ಕೂ ಈ ಜಗತ್ತಿನಲ್ಲಿ ತೋರುವಂಥ ಪ್ರತಿಯೊಂದು ವಸ್ತುವಿಗೂ ಆಧಾರ ಅಧಿಷ್ಠಾನನಾಗಿದ್ದಾನೆ. ಅವನ ಆಶ್ರಯದಲ್ಲಿ ಈ ನಿಸರ್ಗ ಅದ, ಚರ ಅಚರ ಜೀವಿಗಳು ಬದುಕ್ತಾವೆ ಅವನ ಆಶ್ರಯದಲ್ಲಿ. ಅಲ್ಲಾಹು ಸ್ವಮದ್ ಲಮ್ ಯಲಿದ್ ವಲಮ್ ಯುಲದ್, ಅವ ಯಾವ ತಂದೆ ತಾಯಿಗಳಿಂದ ಹುಟ್ಟಿ ಬಂದವನಲ್ಲ. ಅವನ ಲಗ್ನ ಆಗಿ ಹೆಣ್ಣಿನ ಸಂಪರ್ಕ ಆಗಿ ಅವನಿಂದ ಯಾವ ಮಕ್ಕಳುಗಳು ಹುಟ್ಟಿಲ್ಲ. ಇಂಥ ನಿರಾಕಾರ ನಿರ್ಗುಣ ಒಬ್ಬನೇ ಒಬ್ಬ ಪರಮಾತ್ಮ ಅಂತ ಕುರ್ಆನವೂ ಕೂಡ ಪ್ರತಿಪಾದನೆ ಮಾಡಿಕೊಂಡು ಬರ್ತದೆ. ಅದನ್ನೇ ಬಸವಣ್ಣವರು ಏಕದೇವೋಪಾಸನೆಯಲ್ಲಿ ನಿಷ್ಠಾವುಳ್ಳವರಾಗಿ ಪ್ರತಿಪಾದನೆ ಮಾಡಿಕೊಂಡು ಬರ್ತಾರೆ. ದೇವರ ಸ್ವರೂಪದ ಬಗ್ಗೆ ಅನಂತ ಶರಣರು ಅನಂತ ವಚನಗಳನ್ನು ಬರೆದಿದ್ದಾರೆ. ಆದರೆ ತಿಳಿಸಿಕೊಡುವ ರೀತಿ ಮಾತ್ರ ಒಬ್ಬನೇ ಒಬ್ಬ ಪರಮಾತ್ಮ ಒಂದೇ ರೀತಿಯಾಗಿ ಸತ್ಯಮ್ಮ ಜ್ಞಾನಮ್ಮ ಅನಂತ ಸ್ವರೂಪನಾಗಿ ಅದಾನು ಅಂತನ ಹೇಳ್ಕೊಂಡು ಬಂದಿದ್ದಾರೆ. ಸುಮ್ಮನೆ ಒಂದು ವಚನ ನಿಮಗೆ, ನಮ್ಮ ಅಂಬಿಗರ ಚೌಡಯ್ಯನವ್ರನ್ನ ಕೇಳಿದರು, ಶರಣರೇ ನಿಮ್ಮ ದೃಷ್ಟಿಯಲ್ಲಿ ಪರಮಾತ್ಮನ ನೈಜ ಸ್ವರೂಪ ಹೆಂಗದ ಅಂತ ಕೇಳಿದರು. ಆವಾಗ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ಆ ಪರಮಾತ್ಮನಿಗೆ ಅಸುರರ ಮಾಲೆಗಳಿಲ್ಲ. ಈ ಕೊಳ್ಳಾಗ ಹಾರ ಅದು ಹಾಕಿರ್ತಾರಲ್ಲ, ಹಂಗ ಅಸುರರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗಳಿಲ್ಲ, ವೃಷಭ ವಾಹನನಲ್ಲ, ಭಸ್ಮಭೂಷಣನಲ್ಲ, ಬ್ರಹ್ಮ ಕಪಾಲವಿಲ್ಲ, ಋಷಿಯ ಮಗಳೊಡನೆ ಇರುವಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರ್ಯಾವುದೂ ಇಲ್ಲೆಂದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ ಅಂತ ಹೇಳ್ಕೊಂಡು ಬರ್ತಾರೆ. ಎಂಥ ಪ್ರತಿಪಾದನೆ ಇದು, ಎಂಥ ಪ್ರತಿಪಾದನೆ! ನೀವು ನಿಮ್ಮ ಕಲ್ಪನೆಗನುಸಾರವಾಗಿ ಹೆಸರು ಇಟ್ಟು ಕರೆದಿರಿ, ಅವನಿಗೆ ಹೆಸರೂ ಸಹಿತ ಇಲ್ಲ ಅಂತ ಹೇಳ್ಕೊಂಡು ಬರ್ತಾರೆ ಶರಣರು. ಹೀಗೆ ಅನಂತ SHARANARA VACHANAGALANNU ನಾವು ನೋಡಿದಾಗ ಪರಮಾತ್ಮನ ಸ್ವರೂಪವನ್ನು ಬಹಳ ಸುಂದರವಾಗಿ ನಿರೂಪಣೆ ಮಾಡ್ಕೊಂಡು ಬರ್ತಾರೆ. ಹಿಂಗೆ ಪರಮಾತ್ಮನ ಸ್ವರೂಪವನ್ನು ಒಪ್ಪಿಕೊಂಡಂಥ ನಮ್ಮ ಶರಣರು ಪ್ರಶ್ನೆ ಮಾಡ್ತಾರೆ, ದೇವರ ಸ್ವರೂಪ ಹೀಗಿರುವಾಗ, ಪರಮಾತ್ಮನ ಸ್ವರೂಪ ಹೀಗಿರುವಾಗ, ಈ ಮನುಜ ನಿರ್ಮಿತವಾದಂಥ ದೇವರು ನಿನಗೆ ಅದೆಂತೂ ಸರಿ ಎಂಬೇನಯ್ಯ? ನೋಡಿ, ಎಂಥ ಪ್ರಶ್ನೆ, ಎಂಥ ಚಿಂತನೆ, ಎಷ್ಟು ವೈಜ್ಞಾನಿಕವಾದಂಥ ಪ್ರತಿಪಾದನೆ. ಇದನ್ನು ನಮ್ಮ ಜನ ತಿಳ್ಕೋಬೇಕು. ಪರಮಾತ್ಮನ ಸ್ವರೂಪ ಹೀಗಿರುವಾಗ, ಇದೇ ರೀತಿಯಾಗಿ ವೇದ ಉಪನಿಷತ್ತುಗಳು ಹೇಳ್ಕೊಂಡು ಬಂದಿರುವಾಗ, ನಮ್ಮ ಪೂರ್ವಜರು ಈ ರೀತಿಯಾಗಿ ಪ್ರತಿಪಾದನೆ ಮಾಡಿಕೊಂಡು ಬಂದಿರುವಾಗ, ಮನುಜ ನಿರ್ಮಿತವಾಗಿರುವಂಥ ಅನಂತ ದೇವರುಗಳು ಏನದಾವಲ್ಲ, ಈ ದೇವರುಗಳು ನಾವು ಒಪ್ಪಿಕೊಂಡು ಬಂದಿರುವಂಥ ದೇವರಿಗೆ ಅದೆಂತೂ ಸರಿ ಎಂಬೆನಯ್ಯ. ಅದು ಹೆಂಗೆ ಸರಿ ಆಗ್ತಾವು? ಪರಮಾತ್ಮನಿಗೂ ಒಂದು ರೀತಿ ಈ ದೇವರು ನಿನಗೆಂತೂ ಸರಿ ಎಂಬೇನಯ್ಯ ಅನ್ನೋದೂ ಪ್ರಶ್ನೆ. ಇಂಥ ದೇವರನ್ನ ನಾವು ಒಪ್ಪಿಕೊಂಡು ಬಂದೀವಿ, ವೇದಗಳು ಹಿಂಗೆ ಹೇಳ್ಯಾವ, ನೀವು ಈ ರೀತಿಯಾಗಿ ನಿರ್ಮಾಣ ಮಾಡಿದಿರಲ್ಲ ಅನಂತ ದೇವರನ್ನು, ಈ ದೇವರಿಗೆ ಈ ದೇವರು ಅದೆಂತೂ ಸರಿ ಎಂಬೇನಯ್ಯ ಅಂತ ಅನಂತ ದೇವರನ್ನು ನಿರ್ಮಾಣ ಮಾಡಿರುವಂಥವರಿಗೂ ಕೂಡ ಪ್ರಶ್ನೆ ಅದ ಇದು. ಆ ವಚನ ನೋಡಬೇಕು, ಎಷ್ಟು ಸುಂದರವಾದಂಥ ವಚನ ಬರೀತಾರೆ ಬಸವಣ್ಣವರು. ಅರಗು ತಿಂದು ಕರಗುವ ದೈವವ, ಉರಿಯ ಕಂಡಡೆ ಮುರುಟುವ ದೈವವ ಎಂತು ಸರಿ ಎಂಬೇನಯ್ಯ. ಅವಸರ ಬಂದರೆ ಮಾರುವ ದೈವವ ಎಂತು ಸರಿ ಎಂಬೇನಯ್ಯ. ಅಂಜಿಕೆಯಾದಡೆ ಹೂಳುವ ದೈವವ ಎಂತು ಸರಿ ಎಂಬೇನಯ್ಯ. ಸಹಜ ಭಾವ ನಿಜ ಕೂಡಲ ಸಂಗಮ ದೇವನೊಬ್ಬನೇ ದೇವ ಅಂತ ಎಂಥ ಸುಂದರವಾದಂಥ ವಚನವನ್ನು ನಮಗೆ ಚಿಂತನೆಗೆ ಕೊಡ್ತಾರೆ. ಅವರಂತಾರು, ಇಲ್ಲಿ ತನಕ ಪ್ರತಿಪಾದನೆ ಮಾಡಿಕೊಂಡು ಬಂದಿರುವಂಥ ದೇವರ ಸ್ವರೂಪ ಹೀಗಿರುವಾಗ ಈಗ ಕೆಲವೊಂದು ದೇವರನ್ನು ನಾವು ನಿರ್ಮಾಣ ಮಾಡೀವಿ. ಆ ದೇವರು ಹೆಂಗದಾವು ಅಂತ ಕೇಳಿದ್ರೆ, ಅರಗು ತಿಂದು ಕರಗುವ ದೈವವ. ಅರಗಿನಿಂದ ಹುಟ್ಟಿರ್ತಾವ, ಅದಕ್ಕೆ ಸ್ವಲ್ಪ ಬೆಂಕಿ ತಾಕಿತು ಅಂತಂದ್ರೆ ನಾಶ ಆಗಿ ಹೋಗ್ತಾವ. ಅರಗು ತಿಂದು ಕರಗುವ ದೈವವ ನಿನಗೆಂತೂ ಸರಿ ಎಂಬೇನಯ್ಯ. ನಿರ್ಮಾಣ ಮಾಡಿದ ಜನರಿಗೂ ಕೇಳ್ತಾರೆ, ಇಂಥ ದೇವರಿಗೆ ನೀವು ನಿರ್ಮಾಣ ಮಾಡಿದ ದೇವರು ಅದೆಂತೂ ಸರಿ ಎಂಬೇನಯ್ಯ. ಆ ಬಳಿಕ ಬರೀತಾರೆ, ಉರಿಯ ಕಂಡಡೆ ಮುರುಟುವ ದೈವವ. ಉರಿಯ ಕಂಡ ಕೂಡಲೇ ಮುದುಡಿಯಾಗುವ ದೈವಗಳು ಕೂಡ ಸಾಕಷ್ಟು ಅದಾವ. ಅವು ಲೋಹದಿಂದ ಮಾಡಿರುವಂಥ, ಬೆಳ್ಳಿ ಬಂಗಾರದಿಂದ ಮಾಡಿರುವಂಥ, ಕಂಚಿನಿಂದ ಮಾಡಿರುವಂಥ ಅನೇಕ ದೇವರುಗಳು ಇರ್ತಾವಲ್ಲ, ಅವು ಉರಿಯನ್ನು ನೋಡಿದ ಕೂಡಲೇ ಮುದುಡಿಯಾಗಿ ಬಿಡ್ತಾವೆ.
ಉರಿಯ ಕಂಡಡೆ ಮುದುಡುವ ದೈವವ ನಿನಗೆಂತೂ ಸರಿ ಎಂಬೇನಯ್ಯ. ಹೆಂಗೆ ಸರಿ ಅನ್ನಕ್ಕೆ ಬರ್ತೈತಿ ಅನ್ನುವಂಥ ಮಾತನ್ನು ಬರೀತಾರೆ. ಆಮೇಲೆ ಅವಸರ ಬಂದರೆ ಮಾರುವ ದೈವವ ಎಂತೂ ಸರಿ ಎಂಬೇನಯ್ಯ. ಈಗ ಒಬ್ಬರು ಶ್ರೀಮಂತರ ಮನೆಯೊಳಗೆ ಬಂಗಾರದ ದೇವರು ಇರ್ತಾವೆ. ಅವಸರ ಬಂದರೆ ಅಂತಂದ್ರೆ ಏನೋ ಅಡಚಣೆ ಬಂತು ಅಂತಂದ್ರೆ, ಆಪತ್ಕಾಲ ಬಂತು ಅಂತಂದ್ರೆ, ಬಡತನ ಬಂತು ಅಂತಂದ್ರೆ, ಹಂಗಾರೆ ಇವು ಬಂಗಾರ ದೇವರು ಮಾರೆ ಬ್ಯಾರೆ ಮಣ್ಣಿನ ದೇವರು ಮಾಡಿ ಇಟ್ಟು ಪೂಜೆ ಮಾಡೋಣ, ಈ ದೇವರನ್ನ ಮಾರೋನು ಅಂತ ಮಾರಾಟ ಮಾಡಕ್ಕೆ ಹೋಗಿ ಮಾರಿ ಬರ್ತಾರಲ್ಲ, ಹಿಂಗೆ ಅವಸರ ಬಂದರೆ ಮಾರುವ ದೈವವ ನಿನಗೆಂತೂ ಸರಿ ಎಂಬೇನಯ್ಯ. ಎಂಥ ಪ್ರಶ್ನೆ, ಎಂಥ ಚಿಂತನೆ. ಆ ಬಳಿಕ ಅಂಜಿಕೆಯಾದಡೆ ಹೂಳುವ ದೈವವ. ಒಮ್ಮೊಮ್ಮೆ ಏನಾಗ್ತಾವ, ಭಾಳ ದಿವಸದಿಂದ ಮಾಡಿಟ್ಟಂಥ ಮನೆಯಾಗಿನ ದೇವರು ಒಮ್ಮೊಮ್ಮೆ ಹಂಗು ಹಿಂಗು ಆಗಿ ಭಿನ್ನ ಆಗ್ತಾವ, ಒಡಿತಾವ, ಒಂದು ಕಾಲ ಒಂದು ಕೈಯ ಏನಾರ ಕಟ್ಟಾಗಿ ಹೋಗ್ತಿರ್ತದೆ. ಅಂಥದ್ರಾಗ ಅಯ್ಯೋ ಏನಾಕತೇನೋ ದೇವ್ರು ಹಿಂಗಾಗ್ಯಾವ ಅಂತ ಕೇಳಕ್ಕೆ ಹೋದಾಗ, ಏ ಭಿನ್ನಾದ ದೇವರನ್ನು ಮನೆಯೊಳಗೆ ಇಡ್ತಕ್ಕದ್ದಲ್ಲ ಅಂತಾರವರು, ಜ್ಯೋತಿಷ್ ಹೇಳೋರು, ದೇವರ ಹೇಳೋರು. ಹಂಗಾರೆ ಏನು ಮಾಡಬೇಕು? ಏ ಅವತ್ರನ್ನ ಮತ್ತೆ ಬೇರೆ ಮಾಡಿ ಇಡ್ರಿ, ಆ ಭಿನ್ನಾದ ದೇವ್ರನ್ನ ನೆಲದಾಗ ಹುಗಿರಿ ಅಂತ ಹೇಳ್ತಾರೆ. ಹಂಗಾರ ಅಂಜಿಕೆಯಾದಡೆ ಹೂಳುವ ದೈವವ. ಅಯ್ಯೋ ಏನಾಕತೇನೋ ಅಂತ ಅಂಜಿಕೆ ಬಂದು ನೆಲದೊಳಗೆ ಹೂಳ್ತಾರಲ್ಲ, ಹುಗಿತಾರಲ್ಲ, ಇಂಥ ದೈವವ ಹೇ ಪರಮಾತ್ಮ ನಿನಗೆಂತೂ ಸರಿ ಎಂಬೇನಯ್ಯ. ಹೇ ಜನರೇ, ಅನಂತ ದೇವರನ್ನ ಮಾಡಿಟ್ಟಿರಲ್ಲ, ನಿಜವಾದ ಪರಮಾತ್ಮನಿಗೆ ಇವು ಹೆಂಗೆ ಸರಿ ಆಗ್ತಾವು, ಎಂತೂ ಸರಿ ಎಂಬೇನಯ್ಯ ಅಂತ ಹೇಳ್ಕೊಂಡು ಬರ್ತಾರೆ.